ತುಂಬ ಕಿನ್ನಳಾಗಿರುವೆಲ್ಲ.
ಹಾಗೇನಿಲ್ವಲ್ಲ,
ಸದಾ ನಗೆ ಸೂಸುವ ನಿನ್ನ ಮುಖಾರವಿಂದು ಬಿಸಿಲಿಗೆ ಬೆಂದ ನೈದೆಲೆಯಂತೆ ಬಾಡಿ ಹೋಗಿದೆ.
ನಮ್ಮಣ್ಣನ ಭವಿಷ್ಯತ್ತಿನ ಬಗ್ಗೆ ಚಿಂತಿಸುತ್ತಾ ನಿಂತಿದ್ದೆ, ಅಷ್ಟೇ ನೀವು ಬಂದ್ರಿ. ಅನಿರೀಕ್ಷಿತವಾದ ಅನಿರೀಕ್ಷಿತವಾದ ಆಘಾತದಿಂದ ಚೇತರಿಸಿಕೊಳ್ಳಲಾಗದೆ ನಮ್ಮಣ್ಣ ತೊಳಲ್ತಾ ಇದ್ದಾನೆ. ಅವನನ್ನು ಹೇಗೆ ಸಮಾಧಾನ ಪಡಿಸಬೇಕಂತ ನನಗೆ ತೋಚದಾಗಿದೆ.
ನಿಜ ಜ್ಯೋತಿ, ಚಂದ್ರು ಹಾಗೂ ಅತ್ತಿಗೆ ನಡುವಿನ ಸುಮಧುರ ಸಂಬಂಧಕ್ಕೆ ಹುಳಿ ಹಿಂಡಿದ ನನ್ನಣ್ಣನ ವರ್ತನೆಯಿಂದ ನನಗೂ ಬಹಳ ಬೇಸರವಾಗಿದೆ. ಈ ವಿಷಯವಂತೂ ನನಗೆ ಮೊದಲೇ ತಿಳಿದಿರಲಿಲ್ಲ. ತಿಳಿದಿದ್ದರೆ ಆ ನಿಟ್ಟಿನಲ್ಲಿ ನಾನು ಪ್ರಯತ್ನಿಸುತ್ತಿದ್ದೆ.
ಅದೊಂದು ಪೂರ್ವ ನಿಯೋಜಿತ ಸಂಚು. ಆಶಾಳ ಅಣ್ಣಗೆ ಹಣದಾಸೆಯನ್ನು ತೋರಿಸಿ ಅತಿ ಶೀಘ್ರದಲ್ಲಿಯೇ ಮದುವೆಯನ್ನು ಮುಗಿಸಿಬಿಟ್ರು ನಿಮ್ಮಣ್ಣ. ಹಣದ ಮುಂದೆ ತರಲೆಗಳಂತೆ ಉದುರಿದವು ಪ್ರೇಮ ಪ್ರೀತಿಗಳು. ಎಲ್ಲಿ ನಮ್ಮ ಮಿಲನಕ್ಕೆ ಧಕ್ಕೆ ಆಗುತ್ತದಂತ ನನಗೆ ಅಂಜಿಕೆ ಆಗ್ತಾ ಇದೆ.
ಖಂಡಿತವಾಗಿಯೂ ನಾನು ಆ ವಿಷಯವಾಗಿ ನೀನು ಎಳ್ಳಷ್ಟು ಚಿಂತಿಸಿದರು. ಚಿಕ್ಕಂದಿನಿಂದಲೂ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಿದ್ದರೂ ನನ್ನ ಪ್ರತಿ ಮೂಲೆಯಲ್ಲಿ ಬಡವರಿಗಾಗಿ ದುಡಿಯುವ ಅಂತಃಕರಣ ಇದೆ. ಯಾವ ಕಾರಣಕ್ಕೂ ಅಡ್ಡಿ ಆತಂಕಗಳಿದ್ದರೂ ದೂರಪಡಿಸಿ ನಿನ್ನನ್ನು ವರಿಸುವ ಭಾರ ನನ್ನದು. ಆ ನಿಟ್ಟಿನಲ್ಲಿ ನೀನು ಚಿಂತಿಸದಿರು. ಅಂದ ಹಾಗೆ ಚಂದ್ರು ನೌಕರಿ ಸೇರಿಕೊಳ್ಳಲು ಎಂದು ಹೋಗುತ್ತಾನೆ?
ಪ್ರಕ್ಷುಬ್ಧಗೊಂಡಿರುವ ಆತನ ಮನಸ್ಸು ಅದಾವ ಆಲೋಚನೆಯಿಂದ ವಿತರಿಸಿಕೊಂಡಿದೆಯೋ ನಾ ಕಾಣೆ. ಆದರೆ ಹೋಗುವ ಬಗ್ಗೆ ಆತನೇನು ಇನ್ನೂ ಹೇಳಿಲ್ಲ. ಆತ ತೀರಾ ಮೌನಿಯಾಗಿದ್ದಾನೆ. ಆತನ ವರ್ತನೆಯಿಂದ ನನಗೆ ತುಂಬ ಭಯ ಆಗ್ತಾ ಇದೆ.
ನಾನಾಗಲೇ ಹೇಳಲಿಲ್ಲವೇ, ನೀನು ಯಾವ ಕಾರಣಕ್ಕೂ ಚಿಂತಿಸದೆ ನಿಸಂತಳಾಗಿರು. ನೋಡು, ಯಾವುದೇ ಒಂದು ಘಟನೆಯು ಜೀವಿತದ ಕೊನೆಯವರೆಗೆ ನೆನಪಿನಾಳದಲ್ಲಿ ಇರುವುದಿಲ್ಲ. ಇನ್ನು ಕೆಲವು ದಿನಗಳಲ್ಲಿ ನಿನ್ನಣ್ಣ ಎಲ್ಲವನ್ನು ಮರೆತು ಮೊದಲಿನಂತಾಗುತ್ತಾನೆ. ಹಿರಿಯರೇ ಹೇಳುವಂತೆ ಕಾಲವು ಎಲ್ಲವನ್ನು ಮರೆಸುತ್ತದೆ. ಆತನ ಸುಪ್ತ ಮನಸ್ಸಿನಿಂದ ಅಡಗಿದ ಹಳೆ ಘಟನೆಗಳೆಲ್ಲ ಮರೆಯಾಗಿ ಹೊಸತನದ ಚೈತನ್ಯ ಚಿಗುರುತ್ತದೆ. ಇದು ಪ್ರಕೃತಿಯೇ ನಿಯಮ.
ಅದೇನೇ ಆಗಲಿ, ನೀವು ಒಂದ್ಸಾರಿ ನಿಮ್ಮ ಮನೆಗೆ ಬಂದು ಅಣ್ಣನ ಭೇಟಿಯಾಗಿ ಸಮಾಧಾನ ಪಡಿಸಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ.
ಖಂಡಿತವಾಗಿಯೂ ನಾನು ಚಂದ್ರವನ್ನು ಸಂತೈಸುತ್ತೇನೆ. ನೀನು ಸುಮ್ಮನೆ ಭಯಪಡಬೇಡ. ಚಿಕ್ಕಂದಿನಿಂದಲೂ ಆಘಾತಗಳ ಸರಪಣಿಯನ್ನು ಎದುರಿಸುವ ಚಂದ್ರು ಈ ಘಟನೆಯ ಸಹ ಅಷ್ಟೇ ಪಾಸಿಟಿವ್ ಆಗಿ ತೆಗೆದುಕೊಳ್ಳುತ್ತಾನೆಂಬುದೇ ನನ್ನ ಭಾವನೆ.
ಅಂದ ಹಾಗೆ ಇನ್ನು ಮುಂದೆ ನಿಮ್ಮ ತಂದೆಯವರು ನಮ್ಮ ಮನೆಯ ಕೆಲಸಕ್ಕೆ ಬರಲಿಕ್ಕಿಲ್ಲ ತಾನೆ?
ಏಕೆ?
ಇನ್ನೇನು, ಈಗ ಚಂದ್ರ ದುಡಿದು ತರುತ್ತಿರುವ ಸಂಬಳದಲ್ಲಿ ನೀವು ನಾಲ್ಕು ಜನರು ಆರಾಮವಾಗಿ ಕಾಲ ಕಳೆಯಬಹುದು. ಮೊದಲೇ ತನ್ನ ತಂದೆಯ ಬಗ್ಗೆ ಅಪಾರ ಅಭಿಮಾನ ಇಟ್ಟುಕೊಂಡಿರುವ ನಿನ್ನಣ್ಣ ಚಂದ್ರು ಕೆಲಸಕ್ಕೆ ಕಳಿಸಲಿಕ್ಕಿಲ್ಲವೆಂಬುದೇ ನನ್ನ ಭಾವನೆ.
ಹ್ಮ್, ಆ ವಿಷಯ ಇನ್ನೂ ಚರ್ಚೆ ಮಾಡಿಲ್ಲ. ಅದಿರಲಿ, ನಿಮ್ಮ ಕ್ಲಿನಿಕ್ ಪ್ರಾಕ್ಟೀಸ್ ಹೇಗೆ ನಡೆದಿದೆ?
ತುಂಬ ಡಲ್. ಏನೇ ಆಗಲಿ, ನೀನು ಅಡ್ಮಿಟ್ ಆಗುವವರೆಗೂ ಕಳೆ ಬರುವಂತೆ ಕಾಣುತ್ತಿಲ್ಲ.
ಅಂದ್ರೇನು?
ಅಂದರೆ ನನ್ನ ಮನಸ್ಸೆಂಬ ಕ್ಲಿನಿಕ್ನ ಹೃದಯ ವಾರ್ಡಿನಲ್ಲಿ ನೀನು ಅಡ್ಮಿಟ್ ಆಗೋರಿಗೆ ಕಳೆ ಬರುವುದಿಲ್ಲ.
ಡಾಕ್ಟರ್, ನೀವು ಬರ್ಬರ್ತಾ ಕವಿಗಳಾಗಲಾರಂಭಿಸಿದ್ದೀರಾ.
ಅದೇನು ಪ್ರೇಮಕ್ಕೂ ಕವಿತೆಗೂ ವಿಚಿತ್ರ ನೆಂಟಿರುವಂತಿದೆ.
ಮತ್ತೆ ಅದೇ ರಾಗ.
ಆದಷ್ಟು ಬೇಗನೆ ಸತಿಪತಿಗಳಾಗಿ ನಮ್ಮ ಮಧುರ ಕ್ಷಣಗಳನ್ನು ಶೀಘ್ರ ಬರಮಾಡಿಕೊಳ್ಳಬೇಕೆಂದು ತೀರ್ಮಾನಿಸಿರಿ. ಒಂಟಿ ಜೀವನ ನನಗಂತೂ ತುಂಬ ಬೇಸರ ತಂದು ಬಿಟ್ಟಿದೆ. ಒಂದು ಕ್ಷಣಕ್ಕೂ ನಿನ್ನನ್ನು ಬಿಟ್ಟಿರುವುದು ನನ್ನಿಂದ ಅಸಾಧ್ಯವಾಗಿದೆ. ಅಂತೆಯೇ ಶೀಘ್ರವೇ ನಮ್ಮ ಮದುವೆ ಏರ್ಪಾಟು ಮಾಡುವುದೆಂದು ತೀರ್ಮಾನಿಸಿರುವೆ. ನಾನಿಂದೇ ನನ್ನಣ್ಣನ ಅಭಿಪ್ರಾಯವನ್ನು ಕೇಳಿ ತಿಳಿದು ನಿರ್ಧರಿಸಿರುವೆ. ಇದಕ್ಕೆ ನಿಮ್ಮ ಅಭಿಪ್ರಾಯವೇನು?
ಮೊದಲು ನಿಮ್ಮಣ್ಣನವರಿಗೆ ಪ್ರಸ್ತಾಪಿಸಿ. ನಿಧಾನವಾಗಿ ನಮ್ಮ ಮನೆಯಲ್ಲಿ ಈ ವಿಷಯವನ್ನು ನಾನು ಪ್ರಸ್ತಾಪಿಸ್ತೇನೆ.
ಏಕೆ?
ನೋಡಿ, ನೀವು ತಿಳಿದಂತೆ ಈಗ ನಮ್ಮಣ್ಣನ ಮನಸ್ಸು ಸ್ಥಿಮಿತದಲ್ಲಿಲ್ಲ. ಅದಕ್ಕೆ ಈ ರೀತಿ ಅವನಿಗೆ ಹೇಳಿದರೆ ಈ ವಿಷಯ ಈಗ ಉಚಿತವಲ್ಲ. ಸ್ವಲ್ಪ ಅವನು ಸಮಾಧಾನವಾಗಿ ಚೇತರಿಸಿಕೊಳ್ಳಿ.
ನಿನ್ನ ಅಭ್ಯುದಯವನ್ನೇ ಬಯಸುವ ನಿನ್ನಣ್ಣ ಯಾವುದೇ ಮನಸ್ಥಿತಿಯಲ್ಲಿರಲಿ, ನಿನಗೆಂದು ಕೇಡು ಬಯಸನು. ಚಿಕ್ಕಂದಿನಿಂದಲೂ ನನ್ನನ್ನು ಬಲ್ಲ ನಿನ್ನಣ್ಣ ಚಂದ್ರು ನಮ್ಮ ಮದುವೆ ಒಪ್ಪಿಕೊಳ್ಳುತ್ತಾನೆಂಬುದೇ ನನ್ನ ಭಾವನೆ.
ಹಾಗೊಂದು ವೇಳೆ ಒಪ್ಪಿಕೊಳ್ಳದಿದ್ರೆ
ಮತ್ತೊಂದು ಭಗ್ನ ಪ್ರಕರಣ. ಅದು ನಿಜ. ಒಂದು ವೇಳೆ ನಿಮ್ಮಣ್ಣ ಒಪ್ಪದಿದ್ದರೆ?
ನೋಡಿ, ಒಪ್ಪದಿದ್ದರೂ ಸಹಿತ ನಾನು ಮಾತ್ರ ನಿಮ್ಮ ಕೈ ಬಿಡೋದಿಲ್ಲ ರೀ. ನಾನು ನಿಮ್ಮ ಕೈ ಬಿಡೋದಿಲ್ಲ. ಆದರೆ ನಮ್ಮಣ್ಣ ಒಪ್ತಾನನ್ನೋ ಭರವಸೆ ನನಗಿದೆ.
ನೋಡು ಜ್ಯೋತಿ, ಬಾಲ್ಯದಿಂದಲೂ ಸಿರಿ ಸಂಪತ್ತಿನೊಡನೆ ಬೆಳೆದರೂ ಪ್ರೀತಿ ಪ್ರೇಮ ಅಂತಃಕರಣಗಳಿಂದ ವಂಚಿತನಾಗಿದ್ದೇನೆ. ನಿನ್ನ ಸ್ನೇಹದಿಂದ ನೆಮ್ಮದಿ ಏನೆಂಬುದರ ಅರಿವು ನನಗಾಗಿದೆ. ಹಣ ಮಾಡುವುದೇ ಅತಿ ಮುಖ್ಯ ಹಣ ಮಾಡುವುದೇ ಅತಿ ಮುಖ್ಯವೆನಿಸಿಕೊಂಡ ಸಿರಿವಂತ ಕುಟುಂಬ ನನ್ನದಾದರೂ ನನ್ನಲ್ಲೇಕೋ ಹಣದ ಬಗ್ಗೆ ಅತೀವ ತಿರಸ್ಕಾರವಿದೆ. ಅಂತೆಯೇ ತೆರೆದ ನಗರದ ಭವ್ಯ ಜೀವನದ ಬಾಗಿಲನ್ನು ಮುಚ್ಚಿ ನಾ ಈ ಹಳ್ಳಿಯಲ್ಲಿ ನೆಲೆಸಲು ನಿರ್ಧರಿಸಿರುವೆ.
ಆ ದೇವರ ದಯದಿಂದ ನಿನ್ನಂಥ ಹೃದಯ ವೈಶಾಲ್ಯ ಒಡನೆ ಪ್ರೇಮಾಂಕುರವಾಗಿದ್ದು ನನ್ನ ಪೂರ್ವ ಜನ್ಮದ ಪುಣ್ಯ. ಯಾವುದೇ ಕಾರಣಕ್ಕೂ ನಮ್ಮ ಮಿಲನ ಅಡ್ಡಿ ಆತಂಕಗಳಿಲ್ಲದೆ ಸಾಗಲೆಂದು ನಾನು ಆ ದೇವನಲ್ಲಿ ಪ್ರಾರ್ಥಿಸುವೆ. ಒಂದು ವೇಳೆ ನಮ್ಮಣ್ಣನ ಮೇಲಿನ ದೇಶಕ್ಕಾಗಿ ಚಂದ್ರ ಈ ಸಂಬಂಧವನ್ನು ತಿರಸ್ಕರಿಸಿದರು ನೀನು ಮಾತ್ರ ತೊರೆಯಲಾರೆನೆಂದು ಭಾಷೆ ಕೊಡು.
ನೋಡಿ, ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ. ನೀವೆಲ್ಲಿಗದ್ರಲ್ಲಿ ಬಂದು ನಿಮ್ಮ ಕಷ್ಟ ಸುಖದಲ್ಲಿ ನಾನು ಭಾಗಿಯಾಗ್ತೀನಿ.
ಅದುವೇ ನನ್ನ ಹೃದಯದ ಆಸೆ.
ಗಗನದ ತಾರೆಯೋ ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ ಕನಸಿನ ಸಿರಿಯೋ ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ ಮುಗಿಲ ಮಲ್ಲಿಗೆಯೋ ಗಗನದ ತಾರೆಯೋ ನಿನ್ನ ಸ್ನೇಹ ನಿನ್ನ ಪ್ರೇಮ ಕನಸಿನ ಸಿರಿಯೋ ಕನಸಿನ ಸಿರಿಯೋ.
ನಿನ್ನ ನುಡಿಗಳು ಜೇನು ಸ್ವರಗಳು ಸವಿಯಲು ಬೆಳಕು ಕಲ್ಲು ಎಲ್ಲಿರುವೆ?
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science B S C Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in O T Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್. ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಮುನ್ನೂರಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಮೂವತ್ತೈದು ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. ಮೂರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನು ಒಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.